ಅದೇ ರೀತಿ ತಮ್ಮೆಲ್ಲ ಹಳ್ಳಿ ಹಳ್ಳಿಯಿಂದ ಇವತ್ತು ಬಂದು ಕೆಂಪೇಗೌಡರು ಕೇವಲ ಒಕ್ಕಲಿ ನಾಯಕ ಅನ್ನೋದು ತಪ್ಪು, ಅದನ್ನ ನೀವು ಎದ್ದು ಇಟ್ಕೋಬೇಡಿ. ಯಾಕಂದ್ರೆ ಈ ನಾಡಿನ ನಾಡಪ್ರಭು, ಬಹುಶಃ ಈ ಬಿರುದು ನಾಡಪ್ರಭು ಅಂತ ಬಿರುದು ಯಾವ ರಾಜ್ಯನೂ ಬಂದಿಲ್ಲ. ನಾಡಪ್ರಭು ಬಿರುದನ್ನ ಪಡೆದಂತವರು ಕೆಂಪೇಗೌಡರು. ಎಲ್ಲ ಸಮಾಜದ ಕೂಗಿನ ಜೊತೆಯಲ್ಲಿ ಒಕ್ಕಲಿಂದ ಪಡೆದಂತ ಒಬ್ಬ ವ್ಯಕ್ತಿ ಇದ್ರೆ ಕೆಂಪೇಗೌಡರು. ಹಾಗೆ ಮಾಧ್ಯಮದ ಗೆಳೆಯ. ಇವತ್ತು ನಮ್ಮ ಸ್ನೇಹಿತ ಯಾರೋ ಹೇಳ್ತಾ ಇದ್ರು, ಒಕ್ಕಲಿಗ ಸಮಾಜಕ್ಕೆ ಏನೋ ಸ್ವಾಗತ ಮತ್ತೊಂದು ಹೇಳ್ತಾ ಇದ್ರು. ಕೆಂಪೇಗೌಡರು ಬಹಳ ದೂರದೃಷ್ಟಿ ಉಳ್ಳವರು, ಅರ್ಥ ಮಾಡ್ಕೊಳ್ಳಿ. ಅವರು ಎಲ್ಲ ವರ್ಗದವರ ಕ್ರೋಢೀಕರಿಸಿ ಬೆಂಗಳೂರನ್ನ ಕಟ್ಟಿದಂಥವ್ರು. ಅವರ ಜಾತಿ ಆಧಾರದ ಮೇಲೆ ಕಟ್ಟಿಲ್ಲ, ಕಸುಬಿನ ಆಧಾರದ ಮೇಲೆ ಪಟ್ಟಣವನ್ನು ಕಟ್ಟಿದ್ರು. ಮಡಕೆ ಮಾಡೋರು ಕುಂಬಾರ ಬೀದಿ, ನೇಯ್ಗೆ ಮಾಡೋರು ಮತ್ತೊಂದು ಮುಗಿದೊಂದು, ಈ ರೀತಿ ಮಾಡಿ ಕಟ್ಕೊಟ್ಟಂತ ಒಬ್ಬ ರಾಜ. ಇವತ್ತು ನೀವು ನೋಡಿರ್ಬೋದು, ಕಡಲೆಕಾಯಿ ಪರಿಷೆ ನೀವೆಲ್ಲರೂ ಹೋಗ್ತೀರಿ, ನಿಮ್ಮ ಮಕ್ಕಳು ಹೋಗ್ತಾರೆ, ನೀವ್ಯಾರು ಹೋಗಲ್ಲ. ಒಂದ್ ದಿವಸ ಖುಷಿ ಪಡಕ್ ಕಡಲೆಕಾಯಿ ಪರಿಷೆಗೆ ಹೋಗ್ತೀರಿ. ನಾನು ಕಾಲೇಜಿನಿಂದ ಹೋಗ್ತೀನಿ, ಈಗ ಹೋಗಲ್ಲ. ಕಡಲೆಕಾಯಿ ಜಾತ್ರೆ ಕಟ್ಟಿದ ಉದ್ದೇಶ ಏನು? ಕೆಂಪೇಗೌಡರು ಮಾರುವೇಷದಲ್ಲಿ ಆ ನಗರವನ್ನ ಪ್ರದರ್ಶನ ಮಾಡುವ ಸಂದರ್ಭದಲ್ಲಿ ಹಳ್ಳಿ ರೈತರು ಆ ಕಡಲೆಕಾಯಿ ತಂದು ಬೀದಿಲಿ ಮಾರಲಿಕ್ಕೆ ಒಂದು ಅವಕಾಶ ಇರಲಿಲ್ಲ. ಈ ಪೊಲೀಸರ ಕಾಟ ಈಗ ಈಗಲಷ್ಟು ಇರಲಿಲ್ಲ, ಆಗೊಂಥರ ಕಾಟ. ಆ ಮಧ್ಯದಲ್ಲಿ ವ್ಯಾಪಾರ ಮಾಡಕ್ಕೆ ಕಷ್ಟ ಆಗಿತ್ತು. ಮಾರುವೇಷದಲ್ಲಿ ಹೋದಂತ ಸನ್ಮಾನ್ಯ ಕೆಂಪೇಗೌಡರು ಒಂದ್ಸರಿ ನೋಡಿ, ಇಲ್ಲ ಒಂದು ಕಡಲೆಕಾಯಿ ಪರಿಷೆ ಮಾಡೋದು ಅಂತೇಳಿ ಇವತ್ತೇನು ಬೆಂಗಳೂರು ನಗರದಲ್ಲಿ ನಡೆಯುವಂತ ಕಡಲೆಕಾಯಿ ಪರಿಷೆ ಸನ್ಮಾನ್ಯ ಕೆಂಪೇಗೌಡರು ಮಾಡಿದಂತ ಆ ಒಂದು ಜಾತ್ರೆ.